ತನ್ನನ್ನ ತಾನು ಯುವ ಸೈಂಟಿಸ್ಟ್ ಅಂತ ಹೇಳ್ಕೊಂಡು ಓಡಾಡೋ drone prathap ಈಗ ಮತ್ತೊಂದು ಎಡವಟ್ ಮಾಡ್ಕೊಂಡು ಸುದ್ದಿಲಿದ್ದಾರೆ. ಇಷ್ಟು ದಿನ drone ಪ್ರಯೋಗದ ಬಗ್ಗೆ ಮಾತ್ನಾಡಿ ಎಲ್ರಿಗೂ ಮರಳು ಮಾಡ್ತಿದ್ದ prathap ಈಗ ಮತ್ತೊಂದು ಘನಂದಾರಿ ಕೆಲಸ ಮಾಡಿದ್ದಾರೆ. ಇದಕ್ಕಾಗಿ ಭಾರತೀಯ ದಂಡ ಸಂಹಿತೆ ಅಡಿಯ ಸೆಕ್ಷನ್ ಇನ್ನೂರ ಎಂಬತ್ತೆಂಟು ಹಾಗೂ ಸ್ಫೋಟಕ ವಸ್ತುಗಳ ಕಾಯ್ದೆಯ ಸೆಕ್ಷನ್ ಮೂರರ ಅಡಿಯಲ್ಲಿ ಪೊಲೀಸರು drone prathap ಅವರನ್ನ ಬಂಧಿಸಿದ್ದಾರೆ. Big boss Kannada season ಹತ್ತರ ಸ್ಪರ್ಧಿಯಾಗಿದ್ದ drone prathap ತಮ್ಮ ನಡೆ ನುಡಿಯ ಮೂಲಕ ಜನರ ಮನಸ್ಸು ಗೆದ್ದಿದ್ರು. Drone ವಿಷಯದಲ್ಲಿ ತಾನು ಆಡಿದ್ದ ಮಾತುಗಳಲ್ಲಿ ಎಷ್ಟು ಸತ್ಯಾಂಶ ಇದೆ ಅನ್ನೋದನ್ನು ಶೋನಲ್ಲಿ ಹೇಳಿ ರಾಜ್ಯದ ಜನತೆ ಮುಂದೆ ಕ್ಷಮೆ ಯಾಚಿಸಿದ್ರು. ಈಗಲಾದ್ರೂ ಮಾಡಿದ ತಪ್ಪನ್ನ ಒಪ್ಪಿಕೊಂಡಿದ್ದಾಯ್ತಲ್ಲ ಅಂತ ಜನ ಕೂಡ ಕ್ಷಮಿಸಿದ್ರು. ಆದ್ರೆ ಈಗ drone prathap ಮತ್ತೆ ಹೊಸ ಪ್ರಯೋಗ ಮಾಡಲು ಹೋಗಿ ಪರಿಸರವಾದಿಗಳ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ. ಅಷ್ಟಕ್ಕೂ drone prathap ಈ ಬಾರಿ ಮಾಡಿದ್ದ ಎಡವಟ್ಟು ಏನ್ ಗೊತ್ತಾ? ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡಿದ್ದ ಆ ಒಂದು ವಿಡಿಯೋ. ಹೌದು, drone prathap ಕೃಷಿ ಹೊಂಡದಲ್ಲಿ ಸೋಡಿಯಂ ಬಳಸಿ ಸ್ಫೋಟ ಮಾಡಿರುವ ವಿಡಿಯೋ ರೆಕಾರ್ಡ್ ಮಾಡಲಾಗಿತ್ತು. ಇಲ್ಲಿ ನೀರಿಗೆ ಸೋಡಿಯಂ ಬೆರೆತಾಗ ಯಾವ ರೀತಿ ಪ್ರತಿಕ್ರಿಯೆ ನಡೆಯುತ್ತೆ, ಅದರ ಪರಿಣಾಮ ಯಾವ ರೀತಿ ಭಾರೀ ಸದ್ದಿನೊಂದಿಗೆ ಸ್ಫೋಟ ಆಗತ್ತೆ ಅನ್ನೋದನ್ನೇ drone prathap ಪ್ರಯೋಗ ಮಾಡಿದ್ರು. ಆ ಪ್ರಯೋಗದ ವಿಡಿಯೋ ರೆಕಾರ್ಡ್ ಮಾಡಿ ತಮ್ಮ ಸೋಷಿಯಲ್ ಮೀಡಿಯಾ ಅಕೌಂಟ್ನಲ್ಲಿ ಶೇರ್ ಕೂಡ ಮಾಡ್ಕೊಂಡಿದ್ರು. ಯಾವಾಗ ವಿಡಿಯೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಯ್ತೋ ಅನೇಕ ಪರಿಸರ ಪ್ರೇಮಿಗಳು ಸಹ ಈ ವಿಡಿಯೋವನ್ನ ನೋಡಿದ್ರು. ಇಲ್ಲಿ drone prathap ಮಾಡಿರೋ ಪ್ರಯೋಗ ನೋಡಿ ಅವರು ಶಾಕ್ ಆಗಿ ರಾಸಾಯನಿಕ ವಸ್ತುಗಳನ್ನು ನೀರಿಗೆ ಹಾಕಿ ಸ್ಫೋಟ ಮಾಡಿದ drone prathap ಅನಾಹುತ ಮಾಡಿದ್ದಾರೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಅಲ್ಲದೆ ಈ ಸೋಡಿಯಂ ನೀರಲ್ಲಿ ಹಾಕಿರೋದ್ರಿಂದ ನೀರು ವಿಷಮಯವಾಗುತ್ತೆ, ಅದನ್ನೇ ಪ್ರಾಣಿ ಪಕ್ಷಿಗಳು ಕುಡಿದ್ರೆ ಗತಿ ಏನು? ಕೃಷಿ ಹೊಂಡದಲ್ಲಿರುವ ಜಲಚರಗಳ ಮಾರಣ ಹೋಮ ನಡೆದಿರತ್ತೆ. ಇದೆಲ್ಲವನ್ನು ಮರೆತು ಬೇಜವಾಬ್ದಾರಿಯಿಂದ drone prathap ಹುಚ್ಚಾಟ ನಡೆಸಿದ್ದಾರೆ. ಈ ರೀತಿ ಸ್ಫೋಟ ನಡೆಸಲು ಅನುಮತಿ ಪಡಿಬೇಕು. ಈ ಪ್ರಯೋಗ ಮಾಡುವ ಮುನ್ನ ಅವರಿಗೆ ಅನುಮತಿ ಕೊಟ್ಟಿದ್ಯಾರು? ಬೇಕಾದ ಕಡೆ ಖುಷಿ ಬಂದ ಕಡೆ ಇಂತಹ ಸ್ಫೋಟದ ಪ್ರಯೋಗ ಮಾಡುವಂತೆಯೇ ಇಲ್ಲ. ಸುರಕ್ಷತಾ ಕ್ರಮದ ದೃಷ್ಟಿಯಿಂದಲೂ ಇದು ದೊಡ್ಡ ಅಪರಾಧ. drone prathap ಅದೆಲ್ಲವನ್ನೂ ಮರೆತು ವಿಡಿಯೋಗಾಗಿ ಈ ರೀತಿ ಹುಚ್ಚಾಟ ಮಾಡಿದ್ದಾರೆ. ಹೀಗಾಗಿ ಪೊಲೀಸರು drone prathap ವಿರುದ್ಧ ಕ್ರಮ ತೆಗೆದುಕೊಳ್ಬೇಕು ಅಂತ ಪರಿಸರ ಪ್ರೇಮಿಗಳು ಆಗ್ರಹ ಮಾಡಿ ಮಧುಗಿರಿಯ ಮಿಡಿಗೇಶಿ ಠಾಣೆಯಲ್ಲಿ ದೂರು ದಾಖಲಿಸಿದ್ರು. ಈಗ ಪೊಲೀಸರು drone ಪ್ರತಾಪನ್ನ ಬಂಧಿಸಿದ್ದಾರೆ. ಅವರನ್ನ ಮತ್ತೆ ಸೋಡಿಯಂನಿಂದ ಬ್ಲಾಸ್ಟ್ ಮಾಡಿರುವ ಸ್ಥಳಕ್ಕೆ ಕರ್ಕೊಂಡು ಹೋಗಿ ಮಹಜರು ಮಾಡಿಸಿದ್ದಾರೆ. ಈ ವೇಳೆ ಮಾಧ್ಯಮದವರು drone prathap ಮಾಡಿರೋ ಈ ಕೃತ್ಯದ ಬಗ್ಗೆ ಪ್ರತಿಕ್ರಿಯೆ ಕೇಳಿದ್ದಾರೆ. drone prathap ಮಾತ್ರ ಎಂದಿನಂತೆ ಮೌನವಾಗಿದ್ದಾರೆ. ಕೆಲವೇ ಕೆಲವು ದಿನಗಳ ಹಿಂದಷ್ಟೇ drone Pratap Bigg Boss season ಹನ್ನೊಂದರ ಮನೆಯಲ್ಲಿ ಕಾಣಿಸಿಕೊಂಡಿದ್ರು. Big boss ಸ್ಪರ್ಧಿಗಳ ಜೊತೆ ಕೆಲ ಸಮಯವನ್ನು ಕಳೆದಿದ್ರು. ಅಲ್ಲದೆ ಇವರ ಹೊಸ ಚಿತ್ರವೂ ಬರಲಿದೆ ಅನ್ನೋ ಸುದ್ದಿ ಇತ್ತು. ಈ ಘಟನೆಯಿಂದ ಈಗ ಅದು ಕೂಡ ಪೋಸ್ಟ್ಪೋನ್ ಆಗಲಿರೋ ಹಾಗಿದೆ. ಒಟ್ಟಿನಲ್ಲಿ drone Pratap bad luck time ಇನ್ನೂ the end ಆಗೋ ಲಕ್ಷಣವೇ ಕಾಣಿಸ್ತಿಲ್ಲ. drone prathap ಅವರ ಈ ಪ್ರಯೋಗದ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಾಮೆಂಟ್ ಮೂಲಕ ನಮ್ಮ ಜೊತೆ ಹಂಚಿಕೊಳ್ಳಿ. ನಮಸ್ಕಾರ.